ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಜ.
ನಮಸ್ಕಾರ, ನಾನು ವೀರೇಶ್ ಬೆಳಗೇರಿ.
ಸರ್, ವಿಶೇಷವಾಗಿ ಇವತ್ತು ಚರ್ಚೆ ಏನು ಮಾಡಬೇಕಾಗಿತ್ತು ಅಂತಂದರೆ, ರೋಗಿ ರಾಜನಿಗಿಂತ ಬಲಿಷ್ಠ ಬಡವನೇ ಮೇಲು, ಇದು ಗಾದೆ ಮಾತು.
ಗಾದೆ ಮಾತು, ಹೌದು ಸರ್.
ಅಂತಂದರೆ ಈಗ ಒಂದು ಸಣ್ಣ ಪುಟ್ಟ ಕಾಯಿಲೆಗಳಿದ್ದರೂ ಸಹಿತ ಕೆಲವು ಜನರ ಯಾವ ರೀತಿಯ ಪರಿಸ್ಥಿತಿ ಇದೆ ಅಂತಂದ್ರೆ, ಹೋಗಿ ಸರ್ಕಾರ ದವಾಖಾನೆಗೂ ತೋರಿಸ್ಬೇಕಪ್ಪ ಅಂತಂದ್ರೆ ಸ್ಥಿತಿವಂತರಿಲ್ಲದಂಥ ಈಗ ಸದ್ಯಕ್ಕಿನ ಬದುಕು ಅನೇಕ ಜನರದೈತಿ. ಅಂಥದ್ರಲ್ಲಿ ಒಂದು ಸಿಹಿ ಸುದ್ದಿ ಅಂತ ಅನ್ಬೋದು, ಬಡವರಿಗಾಗಿ ಒಂದು ಉಚಿತ ಕಾರ್ಯಕ್ರಮ ನಡೀತಾ ಇದೆ ಅನ್ನುವಂಥದ್ದು.
ಹೌದು ಸರ್.
ಆ ಕಾರ್ಯಕ್ರಮ ಏನು ಅನ್ನುವಂಥದ್ದು ಏನೈತಿ ತಮಗೆ ಗೊತ್ತೈತಿ. ಶ್ರೀ ಸಿರಿಗಿರಿ ಮಲ್ಲಯ್ಯ ನಮಃ ಶ್ರೀ ಶೋಭ್ರ ಡಾಕ್ಟರ್ ರಾಜೇಂದ್ರ ಮುತ್ಯಾರ ಪುಣ್ಯಾಶ್ರಮ ಟ್ರಸ್ಟ್ ಸೇವಾ ಟ್ರಸ್ಟ್ ಇದು. ಇವರ ಸಂಯುಕ್ತ ಆಶ್ರಯದಲ್ಲಿ ಅಂದ್ರೆ ಇದಕ್ಕೆ ಅನೇಕ
ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ.
ಸಂಘಟನೆಗಳು ಏನೈತಿ ಇದಕ್ಕೆ ಹಾಂ ಸಹಯೋಗ ಕೊಟ್ಟಿದ್ದಾವೆ. ಆ ವಿಷಯವಾಗಿ ತಮ್ಮ ಅಭಿಪ್ರಾಯ ಮತ್ತು ಇದು ಲಾಭ ಯಾವ ರೀತಿ ಪಡ್ಕೋಬೇಕನ್ನುವಂಥ ಬಗ್ಗೆ ಈಗ ಚರ್ಚೆ.
ಸರ್, ಇದೊಂದು ಏನು ಇವರು ರಾಜೇಂದ್ರ ಮುತ್ಯಾರ ಪುಣ್ಯಾಶ್ರಮ ಸೇವಾ ಟ್ರಸ್ಟ್ನವರು ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಹಾಗೂ ಔಷಧ ವಿತರಣಾ ಏನು ಶಿಬಿರವನ್ನು ಏರ್ಪಡಿಸ್ಯಾರ, ಇದು ಎರಡನೇ ವರ್ಷ. ಇದೊಂದು ಉತ್ತಮವಾದ ಸಾಮಾಜಿಕ ಸೇವೆ ಅಂತಲೇ ಹೇಳ್ಬೋದು.
ಹ್ಞೂ
ಯಾಕಂದರೆ ಈಗ ಎಲ್ಲರೂ ಯಾವ್ಯಾವುದೋ ಕೆಲಸಗಳು ಮಾಡ್ತಿರ್ತಾರೆ.
ಹ್ಞೂ
ಈ ಸೇವಾ ಟ್ರಸ್ಟ್ಗಳು ಬೇರೆ ಬೇರೆ ಕೆಲಸಗಳು, ಸ ಮನರಂಜನೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇಂಥವೆಲ್ಲ ಮಾಡ್ತಾರೆ. ಆದ್ರೆ ಅವು ಯಾವುವು ಯಾರನ್ನ ಹೊಟ್ಟೆನೂ ತುಂಬಿಸೋದಿಲ್ಲ, ಯಾರಿಗೂ ಒಂದು ಅನುಕೂಲ ಆಗೋದಿಲ್ಲ.
ಹೌದು ಹೌದು, ಆರೋಗ್ಯ ಕೊಡಂಗಿಲ್ಲ.
ಆದ್ರೆ ಇವರೇನು ರಾಜೇಂದ್ರ ಮುತ್ಯಾರ ಪುಣ್ಯಾಶ್ರಮ ಟ್ರ ಸೇವಾ ಟ್ರಸ್ಟ್ನವ್ರು ಏನು ಮಾಡಕತ್ತಾರಲ್ಲ, ಈ ಒಂದು ಉಚಿತ ಆರೋಗ್ಯ ತಪಾಸಣೆ ಹಾಗೂ ಔಷಧ ವಿತರಣೆ, ಬರೀ ಚೆಕ್ ಮಾಡೋದಷ್ಟಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಔಷಧಿಗಳನ್ನು ಏನು ಕೊಡ್ತಾರಲ್ಲ, ಇದು ಒಂದು ಭಾಳ ಪುಣ್ಯದ ಕೆಲಸ.
ಹ್ಞೂ ಹ್ಞೂ
ಈ ಒಂದು ಕ್ಯಾಂಪಿಂದು ಏನೈತಿಲ್ಲ ಸದುಪಯೋಗನ ಇಡೀ ನಮ್ಮ ರಾಮದುರ್ಗ ಸಿಟಿ ಹಾಗೂ ರಾಮದುರ್ಗ ತಾಲೂಕಿನ ಎಲ್ಲ ಹಳ್ಳಿಯವರು ಬಂದು ತೊಗೊಂಡ್ರೆ ಅವ್ರಿಗೂ ಆಯೋಜನೆ ಮಾಡಿದ್ದಕ್ಕೆ ಅವ್ರಿಗೂ ಒಂದು ಸಂತೋಷ ಆಕ್ಕತಿ, ಆ ಜನಕ್ಕೆ ತಮ್ಮ ಆರೋಗ್ಯನ ಸುಧಾರಣೆ ಆಕತಿ ಅಂತ ನನ್ನ ಅಭಿಪ್ರಾಯ ಸರ್.
ಹ್ಞೂ ಸ ಹೌದು, ಯಾಕಂದ್ರೆ ಇದು ಎಂಟನೇ ತಾರೀಕಿಗೆ ನಡೀತಕ್ಕಂಥ ಕಾರ್ಯಕ್ರಮ, ರವಿವಾರ ಡಿಸೆಂಬರ್ ಎಂಟನೇ ತಾರೀಕು ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದಾರೆ.
ಹೌದು ರೀ,
ಈ ಕಾರ್ಯಕ್ರಮಕ್ಕೆ ಏನೈತಿ ಕೆ ಎಲ್ ಇ ಪ್ರಭಾಕರ್ ಕೋರೆ ಆಸ್ಪತ್ರೆ ಹಾಗೂ ವೈದ್ಯಾಧಿಕಾರಿಗಳ ಸಂಶೋಧನಾಲಯ ಕೇಂದ್ರ ಬೆಳಗಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೀತಕ್ಕಂಥ.
ಹೌದು ಸರ್.
ಯಾಕಂದ್ರೆ ಕೆ ಎಲ್ ಇ ಅಂದಾಕ್ಷಣ ಏನೈತಿ ಗೊತ್ತಾಗ್ತದೆ, ರಾಮದುರ್ಗದಾಗ ಕರ್ನಾಟಕದಾಗ ಏನೈತಿ ಒಂದು ಪ್ರತಿಷ್ಠಿತ ಕೆ ಸಂಸ್ಥೆ ಅಂಥ ಒಂದು ವೈದ್ಯಕೀಯ ಸಂಸ್ಥೆಯ ಒಂದು ಸಹಯೋಗದೊಂದಿಗೆ ಜೊತೆ ಜೊತೆಗೆ ನೋಡಿ J N M C Belagavi taluk ಆಸ್ಪತ್ರೆ ರಾಮದುರ್ಗ, ಈ ಸ ಈ ಎಲ್ಲ ಅನೇಕ ಅದಕ್ಕೆ ಕೈ ಜೋಡಿಸಿದ್ದಾವೆ.
ಪ್ರತಿಷ್ಠಿತ ಒಂದು ವೈದ್ಯಕೀಯ ಸಂಸ್ಥೆ. ಹೌದು ಹೌದು ಸರ್.
ಯಾಕಂದ್ರೆ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು ಅಂದ್ಕೊಳ್ಳೆ ನಮ್ಮದು ಒಂದು ಅದರೊಳಗೆ ಯೋಗದಾನ ಇರಲಿ ಅನ್ನುವಂಥ ಒಂದು ಭಾವನೆ ಈ ರೀತಿಯಾದಂಥ ಒಂದು ಆರೋಗ್ಯ ಶಿಬಿರ ಪ್ರಾರಂಭವಾಗಿದೆ.
ಹಾಂ,
ಅದಕ್ಕೆ ಸಂಬಂಧಪಟ್ಟಂತಹ ನಮಗೆ ಇದ್ದಂಥ ಕಾಯಿಲೆಗಳು, ಕೆಲವು ಕಾಯಿಲೆಗಳಿಗೆ ಏನೈತಿ ಒಂದು ಕಡೆ ತೋರಿಸ್ಬೇಕು ಹೋಗ್ಬೇಕಾಗಿತ್ತಂದ್ರೆ, ಈಗ ನೆಗಡಿ ಕೆಮ್ಮು ಇದ್ದಲ್ಲಿ ಏನೈತಿ ಒಂದು ಡಾಕ್ಟ್ರ್ ಕಡೆ ಹೋಗ್ತಾರೆ.
ಹೌದು.
ಇನ್ನಿತರ ಕಿವಿ ಮೂಗು ಗಂಟಲುಗಳು ಇದೇ ನೋವು ಇತ್ತಂದ್ರೆ ಮತ್ತೊಂದು ವೈದ್ಯಾಧಿಕಾರಿಗಳು ಹುಡುಕಬೇಕು. ಒಬ್ಬೊಬ್ಬರು ಒಂದೊಂದು ಸ್ಪೆಷಾಲಿಟಿ ಇರ್ತಾವೆ.
ಹೌದೌದು, ಸ್ಪೆಷಲ್.
ಆದರೆ ಇಲ್ಲಿ ವಿಶೇಷತೆ ಏನು ಅಂತಂದ್ರೆ ಎಲ್ಲ ವೈದ್ಯಾಧಿಕಾರಿಗಳು ಇವತ್ತು ಹೃದಯ ರೋಗ ತಜ್ಞರಾಗಿರ್ಬೋದು, ಮತ್ತು ನರರೋಗ ಶಸ್ತ್ರಚಿಕಿತ್ಸೆಗಳಾಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಇನ್ನಿತರ ಅಂದ್ರೆ ಎಲ್ಲ ರೋಗಗಳಿಗೆ ಸಂಬಂಧಪಟ್ಟಂಥ ವೈದ್ಯಾಧಿಕಾರಿಗಳು ಒಂದೇ ಕಡೆ ಸೇರ್ತಿರ್ತಾರೆ.
ಹೌದು ರೀ.
ಯಾರಿಗೆ ಯಾವ ಜಡ್ಡಿನಿಂದ ಬಳಲ್ತಾ ಇದ್ದಾರೆ ಅವರು ಇದರ ಸದುಪಯೋಗವನ್ನು ಪಡೆದುಕೋಬೇಕು ಅನ್ನುವಂಥದ್ದು ಏನೈತಿ ಈ ಆರೋಗ್ಯ ತಪಾಸಣಾ ಶಿಬಿರದ ಉದ್ದೇಶ.
ಹೌದು ಸರ, ಈಗ ನೀವು ಹೇಳೋದು ಕರೆಕ್ಟ್ ಐತ್ರಿ. ಯಾಕಂದ್ರೆ ಎಷ್ಟೋ ಜನಕ್ಕೆ ಬರೇ ಜ್ವರ ನೆಗಡಿ ಬಂದೈತೆ ಅಂದ್ರೆ ಹೋಗಿ ದವಾಖಾನಿಗೆ ತೋರ್ಸ್ಕೊಳಕ್ಕೆ ಆಕ್ಕಿರಂಗಿಲ್ಲ ಬಡವರು ಬಡವ್ರಿಗೆ.
ಹೌದು.
ಅಂಥದ್ರಾಗ ಈಗ ಏನು ಕೆ ಎಲ್ ಇ ಸಂಸ್ಥೆ ಅಂದ್ರೆ ಇಡೀ ಕರ್ನಾಟಕದಾಗ ಒಂದು ಪ್ರತಿಷ್ಠಿತ ವೈದ್ಯಕೀಯ ಸಂಸ್ಥೆ. ಅದರೊಳಗಿರುವಂಥ ಎಲ್ಲ ನುರಿತ ವೈದ್ಯರು ನಮಗೆ ರಾಮದುರ್ಗ ಕೈಗೆಟುಕುವಂಥ ಒಂದು ಜಾಗದಾಗ ಬಂದು ಎಲ್ಲ ಥರ ಒಂದೇ ಅಲ್ಲ, ಈಗ ಹೃದಯ ಚಿಕಿತ್ಸೆ, ಕ್ಯಾನ್ಸರು, ಆಮೇಲೆ B P B P sugar B P sugar ಇರ್ಬೋದು, ಎಲ್ಲ ಥರ ವೈದ್ಯರು ಇಲ್ಲಿ ಒಂದೇ ವೇದಿಕೆ ಒಳಗೆ ಸಿಗ್ತಾರಂತಂದ್ರೆ ಇದೊಂದು ಭಾಳ ಉತ್ತಮವಾದ ಕೆಲಸ.
ಹ್ಞೂ ಹ್ಞೂ ಚಿಕ್ಕ ಮಕ್ಕಳ ತಜ್ಞರು, sugar. ಹ್ಞೂ ಹ್ಞೂ
ಇದನ್ನು ನಮ್ಮ ರಾಮದುರ್ಗಿನ ಮಂದಿ ಆಮೇಲೆ ಎಲ್ಲ ಹಳ್ಳ್ಯಾನ ಮಂದಿ ಉಪಯೋಗ ತಗೊಲಿ.
ಹ್ಞೂ ಅಂದ್ರೆ ಇದು ಹೋದ ವರ್ಷವೂ ಏನೈತಿ, ಇದ್ರೊಳಗೆ ಇನ್ನೊಂದು ನಾನು ಜೋಡಣೆ ಮಾಡಬೇಕಾಗಿದ್ದು ಏನು ಅಂತಂತಂದರೆ, ನುರಿತ ವೈದ್ಯಾಧಿಕಾರಿಗಳ ಅವರ ಹಿರಿಮೆಗೆ ತಕ್ಕಂತೆ ಅವರಿಗೆ ಒಂದು ಸನ್ಮಾನ ಕೂಡ ಹೋದ ಸಲ ಮಾಡಿದ್ದಾರೆ.
ಹೌದು ಹೌದು ಹೌದು. ವೈದ್ಯಾಮೃತ ಅಂತೇಳಿ ಅವರು ಒಂದು ಸನ್ಮಾನ ಹೋದ ವರ್ಷ ಮಾಡಿದ್ರು, ಹೋದ ವರ್ಷ ಮಾಡಿದ್ರು ಸರ್ ಅದನ್ನ.
ಹಾಂ, ಮಾಡಿದ್ದಾರೆ. ಹಾಂ, ಯಾಕಂದ್ರೆ ಅದನ್ನು ಹೇಳ್ಬೇಕಂತಂದ್ರೆ ಡಾಕ್ಟರ್ ಅಂದ್ಕೂಡಲೇ ವೈದ್ಯರು ಅಂತಂದ್ರೆ ಎರಡನೆಯ ಒಂದು ಭಗವಂತ ದೇವರು.
ಹಾಂ, ದೇವರು ದೇವರು ಅದು ಹಿಂದಿನ ಗಾದೆನೇ ಐತಲ್ಲ ಸರ್, ವೈದ್ಯೋ ನಾರಾಯಣ ಹರಿ ಅಂತೇಳಿ.
ಹ್ಞೂ ಹ್ಞೂ ಹಾಂ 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 ಹೌದು.
ವೈದ್ಯೋ ನಾರಾಯಣ ಹರಿ ಅಂತೇಳಿ ಒಂದು ಗಾದೆನೇ ಐತಿ.
ಹ್ಞೂ ಹ್ಞೂ
ಆದ್ದರಿಂದ ವೈದ್ಯರಂದ್ರೆ ಎರಡನೇ ಒಂದು ದೇವ್ರಿದ್ದಂಗೆ.
ಎರಡನೆಯ ಒಂದು ದೇವರು. ಹೌದು ಹೌದು ಹೌದು. ಯಾಕೆ
ಹಾಂ, ಇವತ್ತು ದೇವರು ಮಾಡುವಂಥ ಕೆಲಸಗಳನ್ನ ವೈದ್ಯರು ಮಾಡ್ತಾರೆ.
ಹಾಂ, ಆ ದೇವರೇ ಏನೈತಿ ವೈದ್ಯಕೀಯ ರೂಪದಲ್ಲಿ ಬಂದು ನಮ್ಮನ್ನು ಏನೈತಿ ಕಾಪಾಡ್ತಾರಪ್ಪ ಅನ್ನುವಂಥದ್ದು ಏನೈತಿ ಭಾವನೆ ಐತಿ.
ಹಾಂ, ಹೌದು ಸರ್, ಹೌದು ರೀ.
ಹೌದು. ಅದರೊಳಗೆ ಎಲ್ಲ ವೈದ್ಯಾಧಿಕಾರಿಗಳು ಒಂದೇ ಕಡೆ ಸೇರ್ಪಡೆ ಆಗ್ತಾರಪ್ಪ ಅಂತಂದ್ರೆ ಇದು ಒಂದು ಜನರಿಗೆ ಬಹಳ ಅನುಕೂಲಕರವಾದಂತಹ ಒಂದು.
ಹಾಂ, ಒಂದು ಒಳ್ಳೆಯ ಅನುಕೂಲ.
ಹೌದು.
ಆಮೇಲೆ ಇದ್ರೊಳಗೆ ನಾವು ಇನ್ನೂ ಒಂದು ಕೇಳ್ಪಟ್ವಿ ಸರ, ಎಲ್ಲ ಹೋದ ಸತಿ ಏನೈತಿ ನಾವು ಇಲ್ಲಿ ನಮ್ಮ ಜೆ ಬಿ ಎಮ್ ವಾಹಿನಿಯಿಂದ ಒಂದು ಅಡ್ವರ್ಟೈಸ್ಮೆಂಟ್ ಮಾಡಿದ್ವಿ, ಆದರೂ ಅಷ್ಟು ಇಫೆಕ್ಟಿವ್ ಆಗಿ ಆಗಿರಲಿಲ್ಲ.
ಹ್ಞೂ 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 ಹ್ಞೂ
ಬಟ್ ಈ ಸಲ ಏನು ಮಾಡ್ಯಾರ ಅಂತಂದ್ರೆ ಇವರು ನಮ್ಮ ರಾಜೇಂದ್ರ ಮುತ್ಯಾರ ಪುಣ್ಯಾಶ್ರಮ ಸೇವಾ ಟ್ರಸ್ಟ್ನವರು ರಾಮದುರ್ಗದಾಗಿರುವಂಥ ವಿವಿಧ ಸಂಘಟನೆಗಳು ಅಂದ್ರೆ ಏನಪ್ಪ ಅಂತಂದ್ರೆ ಪುನೀತ್ ಫೌಂಡೇಶನ್ ಆಗಿರ್ಬೋದು, ರೋಟ್ರಿ ಆಗಿರ್ಬೋದು, ಇನ್ನರ್ ವೀಲ್ ಆಗಿರ್ಬೋದು, ಆಮೇಲೆ ರಾಮದುರ್ಗ ಹೆಲ್ತ್ ಡಿಪಾರ್ಟ್ಮೆಂಟ್, ತಾಲೂಕು ಆಸ್ಪತ್ರೆ ಮತ್ತು ಪುನೀತ್ ಫೌಂಡೇಶನು, ಜನಸಾಮಾನ್ಯ ಹಿತರಕ್ಷಣಾ ಸಮಿತಿ, ಆಮೇಲೆ ಪತಂಜಲಿ ಯೋಗ ಪ್ರತಿಷ್ಠಾನ ಸಂಸ್ಥೆ, ಎಲ್ಲರ ಸಹಯೋಗದಾಗ ಮಾಡಕತ್ತಾರ.
ಹ್ಞೂ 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 ಡಿಪಾರ್ಟ್ಮೆಂಟ್. ಹ್ಞೂ ಸಮಿತಿ. ಹೌದು. ಪ್ರತಿಷ್ಠಾನ. ಹೌದು
ಇದು ಒಂದು ಎಲ್ಲರೂ ಇಂಥ ಒಂದು ಸಾಮಾಜಿಕ ಸೇವೆಗಳು, ವೈದ್ಯಕೀಯ ಸೇವೆಗಳು ಏನಿದೆಯಲ್ಲ, ಇದಕ್ಕೆ ಎಲ್ಲರೂ ಕೈ ಜೋಡಿಸಿರೋದು ಇನ್ನೊಂದು ಭಾಳ ವಿಶೇಷ ಸರ್.
ಹೌದು. ಮತ್ತು ಈ ಕೆಲವೊಂದು ಆ, ಮೆಡಿಷನ್ ಸಹಿತ ಅನೇಕ ಇವರು ಏನೈತಿ ಉಚಿತ ಔಷಧ ಔಷಧಾಲಯಗಳು ಏನೈತಿ ಉಚಿತವಾಗಿ ನಾವು ಕೊಡ್ತೀವಿ ಅನ್ನೋದಕ್ಕೆ ಅದಕ್ಕೂ ಸಹಿತ ಮುಂದೆ ಬಂದಿದ್ದಾರೆ.
ಹೌದು ಹೌದು ಸರ್, ಹೌದು ಸರ್, ಉಚಿತವಾಗಿ. ಹೌದು ಹೌದು, ರಾಮದುರ್ಗದಾಗಿರುವಂಥ ಎಲ್ಲ ಔಷಧ ಅಂಗಡಿ ಮಾಲೀಕರುಗಳು ಸೇರಿ ಇದಕ್ಕೊಂದು ಸಪೋರ್ಟ್ ಕೊಡಕತ್ತಾರ.
ಇದ್ರೊಳಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಯಾಕಂದ್ರೆ ಕೆಲವೊಂದು ಔಷಧ ತಗೊಳಕ್ಕೆ ಹೋದರೂ ಸಹಿತ ದುಡ್ಡು ಅದಕ್ಕೆ ಖರ್ಚು ಆಗೇ ಆಗ್ತೈತೆ.
ಹಾಂ,
ಅಂಥದ್ರಾಗ ಏನೈತಿ ನಾವು ನೀವು ಮಾಡ್ತಕ್ಕಂಥ ಸೇವೆಗೆ ಏನೈತಿ ನಮ್ಮ ಕಡೆಯಿಂದ ಔಷಧ ಔಷಧವನ್ನು ಕೂಡ ನಾವು ಕೊಡ್ತೀವಿ ಅನ್ನುವಂಥದ್ದು ಕೂಡ ಕೇಳಿ ಬಂದೈತಿ ಇದ್ರೊಳಗೆ.
ಹೌದು ಹೌದು ಸರ್,
ಅದಕ್ಕೆ ಇದು ಎಂಟನೇ ತಾರೀಕಿಗೆ ರವಿವಾರ ದಿನ ಎಲ್ಲರಿಗೂ ಆ ದಿವಸ ಸೂಟಿನೂ ಇರುತ್ತೆ ಹೆಚ್ಚಾಗಿ ರವಿವಾರ ದಿವಸ.
ಹೌದು ಸರ್,
ಮತ್ತು ಈ ಕೇಳ್ಕೊಳ್ಳುವಂಥದ್ದು ಏನೈತಿ ಅಂತಂದ್ರೆ ಇನ್ನೊಬ್ಬರಿಗೆ ಗೊತ್ತಿರಂಗಿಲ್ಲ ಇಂಥದ್ದೇ ಹಿಂಗೈತಿ ಅನ್ನುವಂಥದ್ದು ಮಾಹಿತಿನೂ ಇರಂಗಿಲ್ಲ.
ಹೌದು, ಭಾಳ ಜನಕ್ಕೆ ಮಾಹಿತಿ ಕೊರತೆ ಭಾಳ.
ಈಗ ನೀವು ನೋಡಿದ ತಕ್ಷಣ ಏನೈತಿ ಇನ್ನೊಬ್ಬರಿಗೂ ತಿಳಿಸುವಂಥ ಕೆಲಸ ಮಾಡಬೇಕಿದೆ.
ಹ್ಞೂ, ಹೌದು ಹೌದು,
ಇದರಿಂದ ಏನಾಕೈತೆ ಅಂತಂದ್ರೆ ಯಾರಿಗಾದರೂ ಒಬ್ಬರಿಗೆ ಇದು ಲಾಭ ಆಯ್ತಪ್ಪ ಅಂತಂದ್ರೆ ಆ ಪುಣ್ಯ ಸಹಿತ ಅದಕ್ಕೆ ಶ್ರೇಯ ಸಹಿತ ಈಗ ಯಾರು ನೀವು ತಿಳಿಸಿರ್ತಿರಲ್ಲ ಆ ಶ್ರೇಯ ಕೂಡ ಅವ್ರಿಗೆ ಹತ್ತೈತಿ.
ಹಾಂ, ಪುಣ್ಯ ಸುದ್ದಿ ಮುಟ್ಟಿಸಿದವ್ರಿಗೆ ಪುಣ್ಯ ಬರ್ತೈತೆ ರೀ.
ಮುಟ್ಟಿದ ಹಾಂ ಆವಾಗ ಅಂತಾರು, ಏ ಇಲ್ಲಪ್ಪ ಇಂಥವ್ರು ಹೇಳಿದ್ರು ನನಗೆ ಐತಿ, ನಾ ತೋರಿಸ್ಕೊಂಡು ಬನ್ನಿ ನನಗೆ ಆರಾಮಾತು ಅಂದ್ರೆ ಏನೈತಿ ಆ ಶ್ರೇಯ ಏನೈತಿ ಯಾರು ಹೇಳಿರ್ತಾರೆ ಅವ್ರಿಗೂ ಕೂಡ ಈ ಶ್ರೇಯ ತಟ್ಟತೈತಿ ಅನ್ನುವಂಥದ್ದು.
ಹೇಳಿದರು.
ಈ ರೀತಿಯಾದಂಥ ಒಂದು ಕಾರ್ಯಕ್ರಮ ಹೆಚ್ಚಾಗಿ ನಮ್ಮ ಕಡೆ ನಡೀತಾನೆ ಇರ್ತಾವೆ.
ಹೌದು ಹೌದು
ಇವರು ಇನ್ನೊಂದು ವಿಶೇಷತೆ ಏನಂತಂದ್ರೆ ಇವರು ಪ್ರತಿ ವರ್ಷ ಏನೈತಿ ಲಗ್ನಗಳು ಮಾಡ್ತಾರೆ. ಇವರು ಬೇರೆ ಬೇರೆ ಧರ್ಮದವ್ರು ಏನೈತಿ ಎಲ್ಲ ಸರ್ವಧರ್ಮ ಹಾಂ ಈ ರೀತಿಯಾದಂಥ ಲಗ್ನಗಳು ಮಾಡೋದು.
ಹೌದು, ಸಾಮ ಸರ್ವಧರ್ಮ ಮಾಡ್ತಾರೆ. ಹೌದು, ಸರ್ವಧರ್ಮ ಉಚಿತ ಸಾಮೂಹಿಕ ವಿವಾಹ ಮಾಡ್ತಾರೆ.
ಆಮ್ಯಾಗ ವಿದ್ಯಾ ವಿದ್ಯಾರ್ಥಿಗಳಿಗೆ ಸಾಮೂಹಿಕ ವಿವಾಹಗಳನ್ನು ಮಾಡ್ತಾರೆ.
ಹೌದು
ಆಮ್ಯಾಗ ವಿದ್ಯಾರ್ಥಿಗಳಿಗೆ ಬಟ್ಟೆಗಳನ್ನು ವಿತರಣೆ ಮಾಡ್ತಾರೆ, ಯೂನಿಫಾರ್ಮ್ ಕೊಡ್ತಾರೆ, ಬುಕ್ಸ್ ಕೊಡ್ತಾರೆ.
ಹೌದು, ಬುಕ್ ಬುಕ್ಗಳು ಕೊಡ್ತಿರ್ತಾರೆ.
ಈ ರೀತಿಯಾದಂಥ ಆದರೆ ಈ ಬರ್ಬರ್ತಾ ಏನೈತಿ ಎರಡು ವರ್ಷಗಳಿಂದ ಏನೈತಿ ವೈದ್ಯಾಧಿಕಾರಿಗಳಿಗೆ ಕರೆಸಿ ಏನೈತಿ ಒಂದು ಒಳ್ಳೆಯ ಕಾರ್ಯಕ್ರಮ.
ಹಾಂ, ಬಡವರಿಗೊಂದು ಉತ್ತಮ ಆರೋಗ್ಯ ಸೇವೆ.
ಹ್ಞೂ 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 ಈಗ ನಾ ಸಂಕ್ಷಿಪ್ತೊಳಗೆ ಇದನ್ನು ಹೇಳಬೇಕಂತಂದ್ರೆ ಹೃದಯ ರೋಗ ತಜ್ಞರು, ನರರೋಗ ಶಸ್ತ್ರಚಿಕಿತ್ಸಕರು, ಕ್ಯಾನ್ಸರ್ ಶಸ್ತ್ರಚಿಕಿತ್ಸಕರು, ಸ್ತ್ರೀರೋಗ ತಜ್ಞರು ಅಂತಂದ್ರೆ ಇಂಥವ್ರು ಅಂಥವ್ರು ಅಂತಲ್ಲ, ಎಷ್ಟು ವೈದ್ಯ, ಚಿಕ್ಕ ಮಕ್ಕಳ ತಜ್ಞರು, ಜನರಲ್, ಆಮ್ಯಾಗ ಎಲ್ಲ ರೀತಿಯಿಂದ ಕಿವಿ, ಮೂಗು, ಗಂಟಲು, ಕಣ್ಣು ಇವೆಲ್ಲ ಅಂದ್ರೆ ಬೇರೆ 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 ಕಡೆ ತೋರಿಸುವಂಥದ್ರೆ ಒಂದೇ ಕಡೆ ಬಂದುಬಿಟ್ರೆ ನೀವು ನಿಮಗೆ ಯಾವುದಕ್ಕೆ ಸಮಸ್ಯೆ ಐತಿ ಆ ಏನೈತಿ ನಿವಾರಣೆ ಮಾಡ್ಕೋಬಹುದು ಅನ್ನುವಂಥದ್ದು ಏನೈತಿ ಎಂಟನೇ ತಾರೀಕಿಗೆ ಒಂದು ಸುಂದರ ಸುಸನ್ನ ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು.
ಹೌದು ಹೌದು ಸರ್,
ಈ ವಿಷಯ ಏನೈತಿ ಸಾಧ್ಯವಾದಷ್ಟು ಜನರಿಗೆ ಕೂಡ ತಲುಪಿಸ್ರಿ. ಮತ್ತು ಇದರ ಸದುಪಯೋಗನೂ ನೀವು ನಿಮಗೆ ನೀವೇ ಆರೋಗ್ಯವಂತರಾಗಿರಿ ಇಲ್ಲಂತಲ್ಲ, ನಿಮಗೂ ದೇವರು ಒಳ್ಳೆಯದೇ ಆರೋಗ್ಯವಂತವಾಗಿಡಲಿ. ಆದರೆ ಏನೈತಿ ಯಾರಿಗೆ ಸಮಸ್ಯೆಗಳದಾವೋ ಅವ್ರಿಗೆ ಏನೈತಿ ನೀವು ತಿಳಿಸಿ ಹೇಳಿ ಅಲ್ಲಿ ತನಕ ಏನೈತಿ ಎಂಟನೇ ತಾರೀಕಿಗೆ ಕಳಿಸ್ರಿ. ಯಾಕಂತಂದ್ರೆ ಇದು ಬಹಳ ಮಹತ್ವವಾದಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ, ತಪಾಸಣಾ ಕಾರ್ಯಕ್ರಮ.
ಹೌದು,
ಯಾಕಂದ್ರೆ ಉಚಿತವಾಗಿದೆ. ಈಗ ನೀವು ನಾವಾಗಲೇ ದವಾಖಾನೆಗೆ ಹೋದೆವು, ಯಾವುದೋ ಒಂದು ಹಾರ್ಟ್ ಸ್ಪೆಷಲಿಸ್ಟ್ ಕಡೆ ಹೋದೆವು, ಅಲ್ಲಿ ಮೊದಲು ಹತ್ತು ಸಾವಿರ ರೂಪಾಯಿ ತುಂಬ್ರಿ, ಹಿಂದಗಡೆಸೇನೆ ನಿಮಗೆ ಚೆಕಿಂಗ್ ಮಾಡ್ತಾರೆ.
ತೊಂಬ್ರಿ. ಹೌದು, ಚೆಕಿಂಗ್.
ಈ ಈ ರೀತಿಯಾದಂಥ ಒಂದು ಇದ್ದಾಗ ಹಾಂ ಮೊದಲು ದುಡ್ಡು ತುಂಬಬೇಕು,
ಎಲ್ಲಿಯಾದರೂ ಮೊದಲು ಹೋದ ಕೂಡಲೇ ಎರಡು ನೂರು ರೂಪಾಯಿ ಚೀಟಿ ಹರಿಸ್ರಿ, ಪಾಳೆ ಕುಂದ್ರಿ, ಆಮೇಲೆ ಒಳಗೆ ಬರ್ರಿ
ಹಾಂ ಒಳಗೆ ಬರ್ರಿ. ಈ ರೀತಿಯಾದಂಥ ಇದ್ದಾಗ ಇದೊಂದು ಸುಂದರ ಅವಕಾಶ. ಏನೇ ಇರಲಿ, ದೇವರು ನಿಮ್ಗೆಲ್ಲರಿಗೂ ಆರೋಗ್ಯವನ್ನು ಕೊಡಲಿ. ಆದರೆ ಏನೈತಿ, ಸ್ವಲ್ಪ ಸಮಸ್ಯೆಗಳಿದ್ದರೆ ಏನೈತಿ ರವಿವಾರ ದಿವಸ ಹೋಗಿ ಅಲ್ಲಿ ತೋರಿಸ್ರಿ ಅನ್ನುವಂಥದ್ದು ಏನೈತಿ ನಾವು ಜೆ ಬಿ ಎಮ್ ಪರವಾಗಿ ಏನೈತಿ ಇದು ಎಲ್ಲರಿಗೂ ಒಂದು
ಬರ್ರಿ. ಮಾಹಿತಿಯನ್ನು ನಾವು ಕೊಡಾಕತ್ತೀವಿ.
ಕೊಡಾಕತ್ತೀವಿ,
ಯಾವ್ದ್ಯಾವುದೋ ವಿಚಾರಗಳು ಕಟ್ಟಿ ಕುಂತು ಮಾತಾಡ್ತಿರ್ತೀರಿ, ಅಲ್ಲಿ ಹಂಗಾತು, ಇಲ್ಲಿ ಹಿಂಗಾತು, ಮೊನ್ನೆ ದೇವೇಗೌಡ ಸೋತ, ಡಿ ಕೆ ಶಿವಕುಮಾರ್ ಗೆದ್ದ, ಪಿ ಎಲ್ ಡಿ ಬ್ಯಾಂಕಿನ ಇಷ್ಟು ಸೋತರು ಇಷ್ಟು ಗೆದ್ದರು, ಯಾವ್ಯಾವ ವಿಚಾರಗಳು ಮಾತಾಡ್ತಿರ್ತೀರಿ.
ಮಾತಾಡ್ತಿರ್ತೀವಿ, ಇಲ್ಲಿ ಹಿಂಗಾತು, ಹಾಂ ಈ ರೀತಿಯಾದಂಥ ಹಾಂ ಹಾಂ ಹಾಂ
ಅದ್ರ ನಡಕ ಇದೊಂದು ಮಾತಾಡ್ರಿ, ಇದರಿಂದ ನೀವು ಮಾತಾಡುವಂಥ ವಿಚಾರಗಳು ಬೇರೆದವ್ರಿಗೆ ಅನುಕೂಲ ಆಕ್ಕಿರ್ತಾವು. ಇಂಥ ವಿಚಾರಗಳು ಮಾತಾಡ್ರಿ.
ಹ್ಞೂ
ಆದಷ್ಟು ಎಂಟನೇ ತಾರೀಕು ರವಿವಾರ ದಿನ ರಾಮದುರ್ಗದಾಗಿರುವಂಥ ಬಸವೇಶ್ವರ ಕಾಲೇಜ್ ಗ್ರೌಂಡ್ನ್ಯಾಗ ಎಲ್ಲ ಕೆ ಎಲ್ ಇಂದ ಸುಮಾರು ಒಂದು ಐವತ್ತರಿಂದ ನೂರು ಜನ ಡಾಕ್ಟ್ರು, ಸಿಬ್ಬಂದಿಗಳು ಎಲ್ಲ ಬರಾಕತ್ತಾರ.
ಹೌದು ಹೌದು
ಎಲ್ಲ ರಾಮದುರ್ಗ ತಾಲೂಕಿನ ಜನರ ಒಂದು ಸೇವೆ ಮಾಡ್ಬೇಕಂತೇಳಿ ಒಂದು ಉದ್ದೇಶದಿಂದ ಬರಾಕತ್ತಾರ.
ಹ್ಞೂ
ಎಲ್ಲರೂ ನಿಮಗೆ ಯಾರ್ಯಾರು ನೋಡಕತ್ತೀರಿ ಇನ್ನೊಬ್ರಿಗೆ ಹೇಳ್ರಿ, ಸುದ್ದಿ ಮುಟ್ಟಿಸ್ರಿ, ಈ ಒಂದು ಫ್ರೀ ಮೆಡಿಕಲ್ ಕ್ಯಾಂಪಿನ ಉಪಯೋಗ ತಗೋರಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಹಾಂ ಹಾಂ ಬರುವಾಗ ಏನೈತಿ ಸ್ವಚ್ಛವಾಗಿ ಬರಬೇಕನ್ನುವಂಥದ್ದೇ ವೈದ್ಯಕೀಯವಾಗಿ ಒಂದು ಸಂದೇಶ ಸಂದೇಶ ಸ್ವಚ್ಛವಾಗಿ ಅಂತಂದ್ರೆ ಹೆಚ್ಚಾಗಿ ಏನೈತಿ ನೀವು ಸ್ನಾನ ಮಾಡ್ಕೊಂಡು ಹೋದ್ರೆ ಇನ್ನೂ ಒಳ್ಳೆಯದು ಅನ್ನುವಂಥದ್ದು.
ಹಾಂ, ಸಂದೇಶ ಹೌದು, ಒಳ್ಳೇದು, ಹೌದು,
ಯಾಕಂದ್ರೆ ಆರೋಗ್ಯ ಒಂದು ತಪಾಸಣೆ ಕಾರ್ಯಕ್ರಮ ನಡೀತಾ ಇದೆ ಅಂತಂದ್ರೆ ನಾವು ಆರೋಗ್ಯಕರವಾಗಿ ಹೋಗುವುದು, ಶುಭ್ರವಾಗಿರಬೇಕು ಅನ್ನುವಂಥದ್ದು.
ಶುಭ್ರವಾಗಿರಬೇಕು,
ಈಗ ಮುಕ್ತಾಯಗೊಳಿಸೋಣ. ಯಾಕಂದ್ರೆ ಕಾರ್ಯಕ್ರಮ ಭಾಳ ಬೆಳೀತಂತಂದ್ರೆ ನೋಡೋರು ಏನೈತಿ ಇಂಟ್ರೆಸ್ಟ್ ಇರಂಗಿಲ್ಲ.
ಇಂಟ್ರೆಸ್ಟ್ ಇರಂಗಿಲ್ಲ.
ಅದಕ್ಕೆ ಏನೈತಿ ಇದೊಂದು ಒಳ್ಳೆಯ ಅವಕಾಶ. ಈ ಒಂದು ಅವಕಾಶವನ್ನು ಎಲ್ಲರೂ ಪಡೆದುಕೊಳ್ಳಲಿ ಅಂಥೇಳಿ ನಾವು ಶುಭ ಹಾರೈಸುತ್ತಾ ನಮ್ಮ ಈ ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತಾ ಇದ್ದೇವೆ.
ನಾನು
ಮಕ್ಕಳನ್ನು ಪ್ರೀತಿಸಿ, ಹಿರಿಯರನ್ನು ಗೌರವಿಸಿ.
ಹಿರಿಯರನ್ನು ರವೀಶ್, ನಮಸ್ಕಾರ.
ವಂದನೆಗಳು.